ಗಿಲ್ಲಿ ಮಂಡ್ಯದ ಅನ್ಕಂಡ್ರಿ. ಪುನೀತ್ ಕೆರೆಹಳ್ಳಿ ಯಾರು ಗುರು? ಅವನೇನು ರಕ್ಷಣಾ ವೇದಿಕೆ ಪರವಾಗೂ ಇಲ್ಲ. ಬೇಡದೇ ಇರೋ ವಿಚಾರಗಳಿಗೆ ಮೂಗ್ ತೂರಿಸಿ ರಕ್ಷಣಾ ವೇದಿಕೆಯ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ. ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಈಗ ಮಾಡ್ತಾ ಇರೋ ವಿಡಿಯೋ ಯಾರು ಗೆಲ್ತಾರೆ ಬಿಗ್ ಬಾಸ್ ಮನೇಲಿ, ಗಿಲ್ಲಿನ, ರಕ್ಷಿತನ ಅಥವಾ ಅಶ್ವಿನಿನ, ಇಲ್ಲ ರಘುನ, ಇಲ್ಲ ಧನುಷ ಅಥವಾ ಕಾವ್ಯನ ಅಂತ ಅಲ್ವೇ ಅಲ್ಲ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ? ಕಂಪ್ಲೀಟಾಗಿ ಮೊದಲು ಈ ವಿಡಿಯೋ ನೋಡಿ, ಯಾರು ಮಧ್ಯೆ ಉರ್ಕೋಬೇಡಿ. ಯಾಕೆ ಅಂತಂದರೆ ವಿಡಿಯೋ ಪೂರ್ತಿ ನೋಡ್ದೇ ಯಾರಿಗೂ ಏನೂ ಅರ್ಥ ಆಗಲ್ಲ. ಸೊ ಅದಕ್ಕಾಗಿ ಯಾರು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಅಂತ ಹೇಳ್ತಾ, ಮೊದಲನೇದಾಗಿ ಯಾರು ಗೆಲ್ತಾರೆ ಗುರು? ಇವತ್ತು ಭಾನುವಾರ 10 ಗಂಟೆಗೆ ಆಲ್ರೆಡಿ ವೋಟಿಂಗ್ ಲೈನ್ ಕ್ಲೋಸ್ ಆಗಿಬಿಟ್ಟಿದೆ. ವೋಟಿಂಗ್ ಲೈನ್ ಕ್ಲೋಸ್ ಆದಮೇಲೆ ಇನ್ನೇನು ಮಾತಾಡ್ತೀಯ ಗುರು, ಎಲ್ಲ ಅವ್ರ ಪಾಡ್ಗೆ ಅವರೆಲ್ಲ ಹಾಕ್ಬಿಟ್ಟಿರ್ತಾರೆ. ಸೊ ಯಾರ ಬಗ್ಗೆನೂ ಮಾತಾಡಿ ಅಷ್ಟು ಏನು ವೇಸ್ಟ್ ಅಂತ ಅನ್ಕೋತೀನಿ. ಈ ವಿಡಿಯೋ ಮಾಡ್ತಾ ಇರೋ ವಿಚಾರ ಏನಪ್ಪ ಅಂತಂದರೆ ರಕ್ಷಣಾ ವೇದಿಕೆ ಬಗ್ಗೆ. ಯಾಕಪ್ಪ ಅಂತಂದರೆ ರಕ್ಷಣಾ ವೇದಿಕೆ ಈಗಲಿಂದಲ್ಲ, ನಾರಾಯಣಗೌಡರು, ವಾಟಾಳ್ ನಾಗರಾಜ್ ಅವರು, ಹಾಗೆ ಸಾರಾ ಗೋವಿಂದ್ ಅವರು, ಹಾಗೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹಿರಿಯ ಮೇರು ನಟರಾದ ರಾಜ್ಕುಮಾರ್ ಅವ್ರ ಕಾಲದಿಂದನೂ ಕರ್ನಾಟಕದ ರಕ್ಷಣೆಗೋಸ್ಕರ ಒಂದು ಸಮಿತಿನ ರಚನೆ ಮಾಡಿಕೊಂಡು, ಒಂದು ಸಂಘ ಸಂಸ್ಥೆಗಳನ್ನ ರಚನೆ ಮಾಡಿಕೊಂಡು, ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕದ ಹೆಸರಲ್ಲಿ ತುಂಬ ಥರ ರಕ್ಷಣಾ ವೇದಿಕೆಗಳನ್ನ ಮಾಡ್ಕೊಂಡಿದ್ದಾರೆ. ಮುತ್ತಪ್ಪ ರೈ ಅವ್ರದ್ದಿರ್ಬೋದು, ಆ ಥರ ತುಂಬ ರಕ್ಷಣಾ ವೇದಿಕೆಗಳಿವೆ. ಸೊ ಇವ್ರ ಕರ್ತವ್ಯ ಏನಪ್ಪ ಅಂತಂದರೆ ಕನ್ನಡದ ಪರವಾಗಿ ಯಾರ್ಯಾರು ಹೋರಾಟಗಳು ಮಾಡ್ತಿದ್ದಾರೆ ಅವ್ರನ್ನೆಲ್ಲ ಗುರುತಿಸೋದು. ಅದಕ್ಕಿಂತ ಮುಖ್ಯವಾಗಿ ಯಾರು ನಮ್ಮ ಭಾಷೆ, ನೆಲ, ಜಲನ ಅವಮಾನಿಸ್ತಾರೆ ಅವ್ರನ್ನ ವಿರೋಧಿಸಿ ಅವ್ರಿಗೆ ತಕ್ಕ ಪಾಠ ಕಲಿಸುವಂಥ ಒಂದು ಕೆಲಸನ ರಕ್ಷಣಾ ವೇದಿಕೆಯವರು ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದಾರೆ, ಮುಂದೆನೂ ಮಾಡ್ತಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ನಾರಾಯಣಗೌಡ್ರ ಬಗ್ಗೆ ಅಂತೂ ನಾವು ಮಾತಾಡಂಗೆ ಇಲ್ಲ. ಯಾಕೆಂದರೆ ಅಯ್ಯಪ್ಪ ಬೇರೆ ಎಲ್ಲ ಹೇಳೋ ಥರ ಆ ಥರ ಗಿರಾಕಿಗಳು ಈ ಥರ ನಾವು ಆ ಥರ ಹೇಳಕ್ ಹೋಗಲ್ಲ. ಯಾಕೆಂದರೆ ಅವ್ರ ಸ್ವಂತ ಉದ್ಯೋಗಗಳು ತುಂಬ ಇದ್ರು ಕರ್ನಾಟಕದ ಪರವಾಗಿ ನಿಂತ್ಕೊಂಡು ಅವ್ರದ್ದೇ ಆದಂಥ ಒಂದು ಕರ್ತವ್ಯನ ನಿಭಾಯಿಸ್ಕೊಂಡು ಬಂದಿದ್ದಾರೆ. ಸೊ ಎಲ್ಲ ನಾರಾಯಣಗೌಡ್ರ ಥರ ಇರ್ತಾರ? ಚಾನ್ಸೇ ಇಲ್ಲ. ಅವರೇ ಕೈ ಸುಳಿದ್ರೆ ಹೆಂಗೆ ಒಂದೆರಡು ಹುಳ ಸಿಗ್ತವೋ ಅದೇ ಥರ ಒಂದಷ್ಟು ಜನ ನಾರಾಯಣಗೌಡ್ರ ಹೆಸರನ್ನ ಹಾಳು ಮಾಡೋದಕ್ಕೆ ಅಥವಾ ಕರ್ನಾಟಕ ರಕ್ಷಣಾ ವೇದಿಕೆ ಹೆಸರು ಹಾಳು ಮಾಡೋದಕ್ಕೆ ಬೇಡದೇ ಇರೋ ವಿಚಾರಗಳಿಗೆ ಮೂಗು ತೂರಿಸಿ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಬೇಡದೇ ಇರೋ ವಿಚಾರಗಳಿಗೆ ಮೂಗು ತೂರಿಸಿ ರಕ್ಷಣಾ ವೇದಿಕೆಯ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ. ಏನ್ಕಪ್ಪ ಅಂತಂದರೆ ಕರ್ನಾಟಕದಲ್ಲಿ ಕನ್ನಡಕ್ಕೆ ಅವಮಾನ ಮಾಡುವಂಥ ತುಂಬ ವಿಚಾರಗಳು ನಡೀತಿದೆ. ಅದರಲ್ಲಿ ನೀವು ಹೋಗ್ತೀರಾ, ಒಂದಷ್ಟು ಜನ ಬೋರ್ಡ್ಗಳನ್ನ ಕಿತ್ತಾಕ್ಸ್ತೀರಾ, ಅಲ್ಲಿ ಕನ್ನಡ ಒಂದು ಬೋರ್ಡ್ನ ಹಾಕ್ಸ್ತೀರಾ, ಅದ್ರಂತೂ ತುಂಬ ಬೆಟರ್, ಅದಂತೂ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಇದ್ರ ಮಧ್ಯ ನೀವು ಇನ್ನೊಂದು ಮರ್ತಿದ್ದೀರಾ, ಬರೀ ಇಷ್ಟೇ ಅಲ್ಲ, ಎಲ್ಲಿ ಕರ್ನಾಟಕದ ಬೋರ್ಡ್ ಹಾಕಿ ಇಂಗ್ಲೀಷ್ ಬೋರ್ಡ್ ಹಾಕಿರ್ತಾರಲ್ಲ, ಕನ್ನಡಕ್ಕೆ ಬೋರ್ಡ್, ಅದು ಅಷ್ಟೇ ಅಲ್ಲ ನಿಮ್ಮ ಕೆಲಸ. ಕರ್ನಾಟಕದಲ್ಲಿ ಯಾರು ಬರ್ತಾ ಇದ್ದಾರೆ, ಯಾರು ಆಚೆ ಹೋಗ್ತಾ ಇದ್ದಾರೆ, ಯಾರಾದರೂ ಹೊಸಬ್ರು ಕರ್ನಾಟಕದೊಳಗೆ ಬಂದಿದ್ದಾರಾ, ಆ ಬಂದಿರುವಂಥವ್ರು ನಿಜವಾಗ್ಲೂ ಕನ್ನಡಿಗರ, ಅವ್ರಿಗಿರುವಂಥ ಸ್ಥಳ, ಆ ಸ್ಥಳದಲ್ಲಿ ಅವ್ರಿಗೆ ಏನು ಹಕ್ಕಿದೆ, ಇದನ್ನೆಲ್ಲ ವಿಚಾರಿಸ್ಕೊಳ್ಳೋ ಕೆಲಸ ಯಾರ್ದು? ಬರೀ ಕಾನೂನ್ದಲ್ವಲ್ಲ, ಬರೀ ಪೊಲೀಸ್ನವ್ರದ್ದಲ್ವಲ್ಲ. ನಿಮ್ಮ ಥರ ಕರ್ನಾಟಕದ ಪರವಾಗಿ ಹೋರಾಟ ಮಾಡ್ತಾ ಇರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರುಗಳಿಂದ ಇದೆಲ್ಲ ಆಗಬೇಕಿತ್ತು. ಆದರೆ ಪುನೀತ್ ಕೆರೆಹಳ್ಳಿ, ನಾನು ಜಾಸ್ತಿ ಪುನೀತ್ ಕೆರೆಹಳ್ಳಿನ ಅಷ್ಟು ಇಷ್ಟಪಡ್ತಾ ಇರಲ್ಲ, ಬಟ್ ಮೊನ್ನೆ ಆಗಿದ್ದ ಇನ್ಸಿಡೆಂಟ್ ಇಂದಾಗಿ ನನಗೆ ಪುನೀತ್ ಕೆರೆಹಳ್ಳಿ ಬಗ್ಗೆ ಸ್ವಲ್ಪ ಅಭಿಮಾನ ಜಾಸ್ತಿ ಆಯಿತು. ಏನಕ್ಕಪ್ಪ ಅಂತಂದರೆ, ಪುನೀತ್ ಕೆರೆಹಳ್ಳಿ ಯಾರು ಗುರು, ಅವನೇನು ರಕ್ಷಣಾ ವೇದಿಕೆ ಪರವಾಗೂ ಇಲ್ಲ, ಇಲ್ಲ ಯಾವುದೋ ಒಂದು ಪಕ್ಷದ ಪರವಾಗಿ ಗುರುತಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರೋಂಥ ವ್ಯಕ್ತಿ. ಸೊ ಇಂಥ ವ್ಯಕ್ತಿ ಬಾಂಗ್ಲಾದಿಂದ ಬಂದವ್ರದ್ದು ಅಕ್ರಮ ವಲಸಿಗರು ಇವರು, ಅವ್ರದ್ದು ID ಕಾರ್ಡ್ಗಳು ಫೇಕು, ಅವರು ಕೊಟ್ಟಿರುವಂತಹ ಎಲ್ಲ ಡಾಕ್ಯುಮೆಂಟ್ಸ್ಗಳು ಫೇಕು, ಅದರಲ್ಲೂ ತಾಯಿ ಕಾರ್ಡ್ಗಳನ್ನ ಫೇಕ್ ಮಾಡಿಸ್ಕೊಂಡು ಮಕ್ಕಳು ಇಲ್ಲೇ ಹುಟ್ಟಿರೋ ಥರ, ಅವರು ಇಲ್ಲೇ ಇರೋ ಥರ ಎಷ್ಟು ಇದು ಮಾಡ್ತಾರೆ, ಅದನ್ನೆಲ್ಲ ಕಂಡುಹಿಡಿಯುವಂಥ ಆಸಕ್ತಿನೂ ನಿಮ್ಗಿಲ್ವಾ ರಕ್ಷಣಾ ವೇದಿಕೆಯವರಿಗೆ? ಬರೀ ಇದೇನು ಒಂಥರ ಎಲೆಕ್ಷನ್ ಅನ್ಕೊಬಿಟ್ಟಿದ್ದೀರಾ ಅನ್ಸ್ತದೆ ಮೋಸ್ಟ್ಲಿ ನೀವು ರಕ್ಷಣಾ ವೇದಿಕೆಯ ಕೆಲವು ಸದಸ್ಯರುಗಳು. ಬಂದು ಮಾತಾಡೋ ಅವಶ್ಯಕತೆನೇ ಇಲ್ಲ ನಿಮಗೆ. ಅಲ್ಲಿ ಬಿಗ್ ಬಾಸ್ ಮನೆಯೊಳಗಿರೋದು ಅಶ್ವಿನಿ ಗೌಡ ಅವರು ನಿಮ್ಮ ಒಂದು ಸಂಘದಲ್ಲಿ, ನಿಮ್ಮ ಒಂದು ರಕ್ಷಣಾ ವೇದಿಕೆಯಲ್ಲಿ ಸದಸ್ಯೆ ಅಥವಾ ಅಧ್ಯಕ್ಷ, ಆಯಿತಾ? ಬಿಗ್ ಬಾಸಲ್ಲಿ ಇರೋರೆಲ್ಲ ಏನು ಬೇರೆ ಕಡೆಯಿಂದ ಬಂದವರ? ಗಿಲ್ಲಿ ಏನು ಪಕ್ಕದ ಕಾಂಬೋಡಿಯಾದಿಂದ ಬಂದವನ? ಇಲ್ಲ ರಘು ಏನಾದರೂ ಬೇರೆ ಕಡೆ ಅಮೆರಿಕದಿಂದ ಬಂದವನ? ಕಾವ್ಯ ಏನಾದರೂ ಕಾಂಬೋಡಿಯಿಂದ ಬಂದವಳ? ಎಲ್ಲ ಇಲ್ಲಿಯವರೇ ತಾನೆ, ಎಲ್ಲ ಕನ್ನಡಿಗರೇ ತಾನೆ. ಎಲ್ಲ ಕನ್ನಡಿಗರು ಅಂತಂದ ಮೇಲೆ ನಿಮ್ಮ ಓಟ್ ನೀವು ಅಶ್ವಿನಿಗೆ ಹಾಕ್ಕೊಂಡು, ಅಶ್ವಿನಿಗೆ ಓಟ್ ಹಾಕ್ರಪ್ಪ ಅಂತ ಹೇಳ್ಕೊಂಡು ಸುಮ್ಮನೆ ಇದ್ಬಿಡ್ಬೇಕು. ಅದನ್ನ ಬಿಟ್ಬಿಟ್ಟು ನೀವು ಕನ್ನಡಿಗರಾಗಿ ಆಗಿದ್ರೆ ಮಾತ್ರ ಅಶ್ವಿನಿ ಗೌಡಂಗೆ ಓಟ್ ಹಾಕಿ ಅಂತ ಧಮಕಿ ಹಾಕ್ತೀರಾ? ನಿಮಗೂ ಕರ್ನಾಟಕಕ್ಕೆ ಬಂದು ಕನ್ನಡಿಗರನ್ನ ಅವಮಾನ ಮಾಡೋಂಥವ್ರಿಗೂ ಏನು ವ್ಯತ್ಯಾಸ ಅಲ್ಲಿಗೆ? ಏನು ವ್ಯತ್ಯಾಸ? ನನಗೇನಂತ ವ್ಯತ್ಯಾಸ ಕಾಣ್ತಾ ಇಲ್ಲಪ್ಪ. ನೀವು ಧಮಕಿ ಹಾಕ್ತಾ ಇದ್ದೀರಾ. ಅಲ್ಲಿ ಇರೋರು ಯಾರು ಬೇರೆ ದೇಶದಿಂದ ಬಂದವರಲ್ಲ. ರಕ್ಷಿತಾ ಬಂದು ಮುಂಬೈಯಲ್ಲಿ ಇದ್ರೂ ಕೂಡ ಹುಡುಗಿ ಕನ್ನಡತಿಯ ಹುಡುಗಿ ರಕ್ಷಿತಾ, ಕೂಡ್ಲಾದವಳು, ಮಂಗಳೂರವಳು. ರಘು ಎಲ್ಲಿಯವರು? ಕಾವ್ಯ ಶೈವ ಎಲ್ಲಿಯವರು? ಧನುಷ್ ಎಲ್ಲಿಯವ್ರು ರೀ? ರೀ ಗಿಲ್ಲಿ ಮಂಡ್ಯದ ಅನ್ಕಂಡ್ರಿ. ಅಪ್ಪಟ್ಟ ಮಂಡ್ಯ ಕನ್ನಡಿಗರು ಎಲ್ಲಿ ಸ್ವಾಭಿಮಾನದಿಂದ ಇದ್ಕೊಂಡು ಕನ್ನಡನ ಎತ್ತಿ ಹಿಡಿಯತಕ್ಕಂತಹ, ಕನ್ನಡನ ಸ್ಪಷ್ಟವಾಗಿ ಮಾತಾಡತಕ್ಕಂತಹ ಒಂದೇ ಒಂದು ಜಿಲ್ಲೆ ಅಂತಿದ್ರೆ ಅದು ಮಂಡ್ಯ. ಮಂಡ್ಯದಿಂದ ಬಂದಿರೋನು ಅವ್ನು ಯಾವ್ದು ಪಕ್ಕದ ದೇಶದಿಂದ ಬಂದವನಲ್ಲ ಗಿಲ್ಲಿ. ಏನು ಮಾತಾಡ್ತಾ ಇದ್ದೀರಾ ನೀವೆಲ್ಲ? ಏನು ಏನು ಹೇಳ್ಬೇಕು ಅಂತ ಹೋಯ್ತಾ ಇದ್ದೀರಾ ನೀವು? ನೀವು ಇಷ್ಟೆಲ್ಲ ಮಾತಾಡೋರು ರೂಪೇಶ್ ರಾಜಣ್ಣಗೆ ಸಪೋರ್ಟ್ ಮಾಡಬೇಕಿತ್ತು. ಏಂತಕ್ಕೆ ಸಪೋರ್ಟ್ ಮಾಡಲಿಲ್ಲ ನೀವು? ಗಂಡಸ್ರಿಗೆ ಮಾತ್ರ ಸಪೋರ್ಟ್ ಮಾಡಲ್ಲ, ಹೆಂಗಸ್ರಿಗೆ ಅಂತಂದ್ರೆ ಸಪೋರ್ಟ್ ಮಾಡ್ತೀರಾ? ಹೆಂಗಸರು ಅಂದ್ರೆ ಮಾತ್ರ ನಿಮಗೆ ಸಪೋರ್ಟ್ ಮಾಡಕ್ಕೆ ಬರೋದು. ರೂಪೇಶ್ ರಾಜಣ್ಣವ್ರಿಗೆ ಸಪೋರ್ಟ್ ಮಾಡ್ಬೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ?
ಇದನ್ನು ಕೇಳ್ಬಿಟ್ರೆ ನಿನಗೆ ಯಾಕೆ ಬೇಕು, ಅದು ನಮ್ಮಿಷ್ಟ ಅಂತಲೂ ಹೇಳ್ಬೋದು ನೀವು. ನಿಮ್ಮಿಷ್ಟ ಹೆಂಗಾಗ್ಬಿಡುತ್ತೆ? ನೀವು ಬೇರೆ ನಮ್ಮ ಥರ ಸಾಮಾನ್ಯ ವ್ಯಕ್ತಿಯಾಗಿದ್ದರೆ ನಾವು ಇದ್ರ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ. ನೀವು ಬಂದು ಒಂದು ರಾಜ್ಯನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ ನೀವು. ಅಂಥದ್ಮೇಲೆ ನಾವು ಕೇಳೋ ರೈಟ್ಸ್ ಇದೆ ನಮಗೆ, ಕನ್ನಡಿಗರಾಗಿ ರೈಟ್ಸ್ ಇದೆ. ರೂಪೇಶ್ ರಾಜಣ್ಣವ್ರಿಗೆ ಯಾಕೆ ಸಪೋರ್ಟ್ ಮಾಡಿಲ್ಲ? ಅಶ್ವಿನಿ ಅವ್ರು ಮಾತ್ರ ಕನ್ನಡತಿ, ಕನ್ನಡ ಪರ ಹೋರಾಟಗಾರ್ತಿ, ಸಪೋರ್ಟ್ ಮಾಡಲೇಬೇಕು, ಇಲ್ಲ ಅಂತಂದ್ರೆ ಹಂಗೆ ಮಾಡಕ್ಕೆ ಬಿಡ್ತೀವಿ, ಹಿಂಗೆ ಮಾಡಕ್ಕೆ ಬಿಡ್ತೀವಿ, ಇವೆಲ್ಲ ನಡೆಯಲ್ಲ. ನಾನು ನೀವು ಹೇಳಿದ ಮೇಲೆ ನಾನು ಚೇಂಜ್ ಮಾಡಿ ನಿನ್ನೆ ಗಿಲ್ಲಿಯವ್ರಿಗೆ ವೋಟ್ ಮಾಡಿದ್ದೀನಿ, 99 ಓಟು. ಯಾಕೆ ಅಂತಂದರೆ ಆ ವ್ಯಕ್ತಿ ಒಳಗಡೆ ಇದ್ಕೊಂಡು ಯಾವ ಥರ ಇದ್ದ, ಯಾವ ಥರ ಮಾತಾಡ್ತಿದ್ದ, ಇನ್ನೊಬ್ರನ್ನ ಕಾಲೆಳಿತಿದ್ದ, ಬಿಡಿ ಅದೆಲ್ಲ ಬಿಟ್ಬಿಡಿ. ಅಶ್ವಿನಿ ಅವ್ರು ಯಾರ ಬಗ್ಗೆ ಮಾತಾಡಿಲ್ವಾ? ಎಂತೆಂಥ ಅವಾಚ್ಯ ಶಬ್ದಗಳು ಮಾತಾಡಿದಲ್ಲ ಯಮ್ಮ, ಬಾಯಿ ಬಿಟ್ರೆ ಕೆಟ್ಟ ಮಾತು, ಹೋಗಲು ಬಾರಲು, ದೊಡ್ಡವರು ಚಿಕ್ಕವರು ಅನ್ನೋ ಒಂದು ಏನೂ ಇಲ್ಲದೆ ಇರೋ ಒಂದು ಸ್ಥಿಮಿತನೇ ಇಲ್ಲದೆ ಇರೋಂತಹ ಒಂದು ಹೆಣ್ಣು ಅಶ್ವಿನಿ ಗೌಡ. ನೇರವಾಗಿ ಹೇಳ್ಬೇಕು ಅಂತಂದರೆ ಕೆಟ್ಟ ಕೆಟ್ಟ ಮಾತಲ್ಲಿ ಆ ಹುಡುಗಿ ರಕ್ಷಿತಗೆ ಎಸ್ ಕ್ಯಾಟಗರಿ ಅಂತ ಬೈಯೋದು. ಇವ್ರು ನಿಮ್ಗೆ ಒಳ್ಳೆಯವರು, ವ್ಯಕ್ತಿತ್ವ ಗಿಲ್ಲಿ ಸರಿ ಇಲ್ಲ, ಯಾಕಂದರೆ ಕಾಲು ಎಳೆದು ಬಿಡ್ತಾನೆ ಅವನು. ಅವ್ನು ಕಾಲು ಎಳಿತಾನ್ರಿ, ಜೋಕ್ ಜೋಕ್ ಇರೋದು ಹೆಂಗೆ, ತಮಾಷೆ ಮಾಡುವಾಗ ಕಾಲು ಎಳೆದೇ ಮಾಡಬೇಕು. ನೀವು ಮಾಡಿ, ನಿಮ್ಗೆ ತಾಕತ್ತಿದ್ರೆ ಆಗಲ್ಲ. ನಿಮ್ದು ಏನಿದ್ರು ಹಿಂಗೆ. ಅಶ್ವಿನಿ ಗೌಡರ ಹತ್ರ ಕೋಟಿಗಟ್ಟಲೆ ದುಡ್ಡೈತೆ, 150 ಮನೆ ಬಾಡಿಗೆ ಬರ್ತದೆ. ನಾನು ನೋಡಿದೆ ಯೂಟ್ಯೂಬಲ್ಲಿ, 150 ಮನೆ ಬಾಡಿಗೆ ಬರ್ತದೆ. ಗಿಲ್ಲಿ ಹತ್ರ ಏನೈತೆ ನಿಮ್ಗೆ ಸಪೋರ್ಟ್ ಮಾಡೋಕ್ಕೆ? ಏನು ಅದು ಏನು ಹೇಳ್ಬೇಕು ಅಂತ ಹೊರಟಿದ್ದೀರೋ ನೀವು ನಮ್ಮ ಕನ್ನಡಿಗರಿಗೆ? ಒಂದಷ್ಟು ಜನ ನಾರಾಯಣ್ ಗೌಡ್ರನ ಹೆಸರನ್ನ ಹಾಳು ಮಾಡಬೇಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ನಾರಾಯಣ್ ಗೌಡ್ರಿಗೆ ಅವ್ರದ್ದೇ ಆದಂಥ ಒಂದು ಬೇರೆ ಲೆವೆಲ್ ತಾಕತ್ತೈತೆ, ಹೆಸರೈತೆ. ನಾರಾಯಣ್ ಗೌಡ್ರೆ, ನೀವು ಕೂಡ ಇವ್ರ ಜೊತೆ ಎಲ್ಲ ಸೇರ್ಕೊಂಡು ಬುದ್ಧಿ ಮಾತು ಹೇಳಿ ಸ್ವಲ್ಪ. ನಿಮ್ಮ ರಕ್ಷಣಾ ವೇದಿಕೆಯಲ್ಲಿರುವಂಥ ಕೆಲವೊಂದಷ್ಟು ಸದಸ್ಯರಿಗೆ, 1 2 3 ಜನ ಅಲ್ಲ ಅಷ್ಟೇ, ಎಲ್ಲ ಸೂಪರ್, ಯಾರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಎಲ್ಲ ಗಿಲ್ಲಿಗೆ ವೋಟ್ ಮಾಡ್ತಾ ಇರೋದು ನಾನು ನೋಡ್ತೀನಿ. ನಾನು ನಮ್ಮೂರಲ್ಲಿ ಎಲ್ಲ ಗಿಲ್ಲಿಗೆ ವೋಟ್ ಮಾಡಿರೋದು ನೋಡಿದ್ದೀನಿ ರಕ್ಷಣಾ ವೇದಿಕೆಯವರು. ತಪ್ಪು ನಮ್ಮಲ್ಲೂ ಇರುತ್ತೆ, ನಿಮ್ಮಲ್ಲೂ ಇರುತ್ತೆ, ಅದನ್ನು ಸರಿ ಮಾಡ್ಕೊಂಡು ಹೋಗೋ ಕಡೆ ಗಮನ ಕೊಡಬೇಕು. ಕನ್ನಡಿಗರಾಗಿ ಇದ್ಕೊಂಡು ಕನ್ನಡಿಗರಿಗೆ ಎಲ್ರಿಗೂ ಸಪೋರ್ಟ್ ಮಾಡಿ. ನಿಮ್ಮ ವೋಟ್ ನೀವು ಹಾಕಿ. ಅಶ್ವಿನಿ ಅವ್ರಿಗೆ ವೋಟ್ ಮಾಡಿ ಅಂತ ಕೇಳಿ ತಪ್ಪೇನಿಲ್ಲ, 100% ತಪ್ಪಿಲ್ಲ. ವೋಟಿಂಗ್ ಅವ್ರ ಇಚ್ಛೆ, ಅವ್ರ ಸ್ವಇಚ್ಛೆ ಅದು. ಇಂಥವ್ರಿಗೆ ಮಾಡಬೇಕು. ನೀವು ಕನ್ನಡಿಗರಾಗಿದ್ರೆ ಮಾತ್ರ ಮಾಡಿ ಅಂತ ನಾವು ಕನ್ನಡಿಗರಿಗೆ ಮಾಡ್ತೀವಿ. ಗಿಲ್ಲಿಗೆ ಮಾಡ್ಬೇಕಾ, ರಘುಗೆ ಮಾಡ್ಬೇಕಾ, ಕಾವಿಗೆ ಮಾಡ್ಬೇಕಾ, ಧನುಷ್ ಮಾಡ್ಬೇಕಾ, ರಕ್ಷಿತಿಗೆ ಮಾಡ್ಬೇಕಾ, ನಾವು ಮಾಡ್ತೀವಿ. ಅಶ್ವಿನಿ ಅವ್ರು ಮಾಡ್ಬೇಕಾ, ಮಾಡ್ತೀವಿ, ಮಾಡಿದ್ದೀವಿ. ಈ ಧಮಕಿ ಒಳ್ಳೇದಲ್ಲ, ಸರಿನಾ? ಇಷ್ಟು ಹೇಳ್ಬೇಕು ಅಂತಿದ್ದೆ. ನನಗೆ ಯಾವುದೇ ಸಂಘ ಸಂಸ್ಥೆ ಮೇಲೆ, ಒಂದು ರಕ್ಷಣೆ ವೇದಿಕೆ ಮೇಲೆ ಯಾವುದೇ ಥರವಾದ ದ್ವೇಷ ಇಲ್ಲ. ನನಗೆ ಅಪಾರವಾದ ಗೌರವ ಇರೋದ್ರಿಂದ ಈ ವಿಡಿಯೋ ಮಾಡಬೇಕು ಅನಿಸ್ತು, ಮಾಡಿದೆ. ವಿನ್ ಯಾರಾಗ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಾವು ಓಟ್ ಹಾಕೋದು ಹಾಕಿದ್ದೀವಿ. ಈಗ ನೇರವಾಗಿ ಹೇಳ್ತಾ ಇದ್ದೀನಿ, ವಿನ್ ಆದರೆ ಗಿಲ್ಲಿನೇ ಆಗಬೇಕು.
ನೇರ ಮಾತು. ಸೆಕೆಂಡ್ ರನ್ನರ್ ಅಪ್ ಯಾರಾಗಬೇಕು? ಆಟ ಅಂತ ನೋಡ್ಕೊಂಬಂದಾಗ, ಒಂದು ಎಲ್ಲ ಥರದ್ದು ಇದು ನೋಡ್ಕೊಂಬಂದಾಗ ರಕ್ಷಿತಾ ಅಥವಾ ಅಶ್ವಿನಿ. ಹೌದು, ಇದ್ದಾರೆ, ಅಶ್ವಿನಿ ಅವ್ರ ನಮ್ಮ ಮನಸ್ಸಲ್ಲಿದ್ದಾರೆ. ಆದರೆ ಮೊದಲನೇ ಪ್ಲೇಸಿಗೆ ಬರುವಂಥ ಅರ್ಹತೆ ಇಲ್ಲ. ವೋಟಿಂಗ್ 37 ಕೋಟಿ ವೋಟಿಂಗ್ ಒಂದು ನಿನ್ನೆ 12 ಗಂಟೆಗಂತೆ. ಇವತ್ತೇನಾಗ್ಬೋದು? ನನ್ನ ಹೆಚ್ಚು ಕಮ್ಮಿ ಒಂದು 50 ಕೋಟಿ ಮೇಲೆ ದಾಟ್ತದೆ 100% ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋದಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ನನ್ನ ಇದು ಮಾಡ್ಕೋಬೇಡಿ, ತಪ್ಪು ತಿಳ್ಕೊಬೇಡಿ. ನೀವು ಮಾಡ್ತಾ ಇರೋ ತಪ್ಪನ್ನ ನಿಮಗೆ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಟೇಕ್ ಕೇರ್. ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.